ಯಡಿಯೂರಪ್ಪಗೆ ಅವ್ರಿಗೆ ಮೋಸದಿಂದ ನಡೀತಿರ್ತಕ್ಕಂಥ ಯಡಿಯೂರಪ್ಪರಿಗೆ ಹಾಗೂ ತಂದೆ ಮಕ್ಕಳಿಗೆ ಅವ್ರು ಮಾಡ್ತಕ್ಕಂಥ ಯಡಿಯೂರಪ್ಪಗೆ.
ಪಂಚಮಸಾಲಿ ಸಮಾಜಕ್ಕೆ ಅವಮಾನ ಮಾಡಿದಂತ ತಂದೆ ಮಕ್ಕಳಿಗೆ.
ಬಸನಗೌಡ ಯತ್ನಾಳ್ ಸಾಹೇಬರಿಗೆ, ಬಸನಗೌಡ ಯತ್ನಾಳ್ ಸಾಹೇಬರಿಗೆ, ಹಿಂದೂ ಹುಲಿಗೆ, ಉತ್ತರ ಕರ್ನಾಟಕ ಹುಲಿಗೆ, ಯಡಿಯೂರಪ್ಪಗೆ, ವಿಜೇಂದ್ರಗೆ, ಕೆಜಿಪಿ ಪಾರ್ಟಿ ಅವರಿಗೆ. ಚಲೋ ಭಾರತ್ ಮಾತಾಕ್ಕೆ! ಹಿಂದೂಳಿ ಅತ್ತ ಸಾಹೇಬರಿಗೆ, ಹಿಂದೂಳಿ ಅತ್ತ ಸಾಹೇಬರಿಗೆ, ಯಡಿಯೂರಪ್ಪಗೆ ಅವರಿಗೆ ಮೋಸ ಮಾಡಿ.
ಸೇರಿದ ಉದ್ದೇಶ ಎಮರ್ಜೆನ್ಸಿ ಆಗಿದ್ದರಿಂದ ಸಮಾಜ ಬಾಂಧವರಿಗೆ ಸರಿಯಾದ ರೀತಿ ಇದು ಮಾಹಿತಿ ಕೊರತೆ ಕಾರಣದಿಂದ ಸಮಾಜ ಸ್ವಲ್ಪ ಪ್ರಮಾಣದಲ್ಲಿ ಮುಖಂಡರಷ್ಟೇ ಕೂಡಿದ್ದಾರೆ. ಈಗೇನಪ್ಪ ಅಂತಂದ್ರೆ, ಹಿಂದೆ ನೀವು ಸೈಕಲ್ ತುಳ್ಕೊಂತ ಇಡೀ ರಾಜ್ಯದೊಳಗ ಪಕ್ಷ ನೀವೊಬ್ಬರೇ ಕಟ್ಟಿಲ್ಲ. ನಿಮ್ಮ ಕೂಡ ನಿಮ್ಮ ವಯಸ್ಸಿನವ ಬಸವನಗೌಡ ಪಾಟೀಲ್ ಯತ್ನಾಳ್ ಯತ್ನಾಳ್ ಅವರು ಏನೇ ಆಗ್ಬೇಕಾಗಿತ್ತು ಅವ್ರನ್ನ ಹಿಂದಿಟ್ಟು, ಹಿಂದೆ ಬಿ ಬಿ ಶಿವಪ್ಪನವರಂತಿದ್ರು ಅಧ್ಯಕ್ಷರು, ಅವರು ನಮ್ಮ ಪಂಚಮಸಾಲಿ ಸಮಾಜದವ್ರ, ಅವರನ್ನು ಬದಿಗೊತ್ತಿ ಲಿಂಗಾಯತ ನಾಯಕ ನಾನೇ ಒಬ್ಬನೇ ಅಂತೇಳಿ ನಾವೆಲ್ಲರೂ ನಿಮ್ಮನ್ನು ನಂಬಿ ಇಪ್ಪತ್ತೈದು ಮೂವತ್ತು ವರ್ಷ ಗಂಟ್ಲೆ ನೀವು ಎಲ್ಲೇ ಹೇಳಿದ್ರು ನಿಮ್ಮನ್ನು ಚಾಚು ತಪ್ಪದೆ ಯಡಿಯೂರಪ್ಪನವರು ನಮ್ಮ ನಾಯಕರು ಅಂತೇಳಿ ನಾವು ಮನಸಾ ಪೂರ್ತಿ ನಮ್ಮ ಸಮಾಜ ಯಾರೋ ಎಲ್ಲೇ ಹಾಕಿದ್ರು ಓಟು, ನಮ್ಮ ಸಮಾಜ ಯಡಿಯೂರಪ್ಪ ನಮ್ಮವ, ನಮಗೆ ಮೋಸ ಮಾಡುವುದಿಲ್ಲ ಅಂತ ಇಲ್ಲಿ ಮಟನು ನಾವು ನೀವು ಹೇಳ್ದಂಗೆ ಕೇಳ್ಕೊಂತ ಬಂದೆವು. ಬಿ ಜೆ ಪಿ ಪಕ್ಷ ನಮ್ಮದು ಮೊದಲು ದಳದ ಪಕ್ಷ, ಆ ನಂತರ ಬಿ ಜೆ ಪಿ ಪಕ್ಷ. ನಾವು ನಿಷ್ಠಾವಂತ ಸೇವೆ ಮಾಡ್ಕೊಂತ ಬಂದು ನಮ್ಮ ಸಮುದಾಯದ ಒಬ್ಬ ನಾಯಕ ಬೆಳುತ್ತಾನಂದ್ರ ಅವಂಗ ಏಕಾಏಕಿ ಹೈಕಮಾಂಡ್ನಾಗ ಹೋಗಿ ಒಬ್ಬ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗ ಕೇಂದ್ರದ ಮಿನಿಸ್ಟರ್ ಅವರು, ರೈಲ್ವೆ ಖಾತೆ ಸಹಾಯಕ ಸಚಿವರಾಗಿದ್ದವರು, ಅಂಥವರನ್ನ ಇಲೆಕ್ಷನ್ದೊಳಗ ತಮ್ಮ ತಮಗೆ ಹೆಂಗ್ ಬರ್ತೈತೆ ಹಂಗಂಗ ಅವ್ರನ್ನ ಪ್ರಚಾರಕ್ಕೆ ಕರ್ಕೊಂಡ್ಬಂದು ನಿಮ್ಮ ಸಮಾಜ ಭಾಳ ಐತಿ, ಬರ್ರಿ ನಮ್ಗೆ ಓಟ್ ಹಾಕಿಸ್ರಿ ಅಂತೇಳಿ ಎಲ್ಲರೂ ಅವರ ಅನುಕಂಪ ಗಿಟ್ಟಿಸ್ಕೊಂಡು ಅವ್ರ ಸಮಾಜದ ಉಪಯೋಗ ತಗೊಂಡು ಈಗ ಏಕಾಏಕಿ ಅವ್ರನ್ನ ಹೊರಗೆ ಹಾಕ್ತಾರೆ ಅಂದ್ರೆ ಯಾವ ಒಬ್ಬ ನಾಯಕನು ಬಾಯಿ ಎತ್ತಿ ಮಾತಾಡಲ್ಲ. ಅವ್ರಿಗೆ ಅನ್ಯಾಯ ಆಗೈತಿ. ಅವ್ರು ನಮ್ಮ ಇಲೆಕ್ಷನ್ದೊಳಗ ತಮ್ಮ ಸಮುದಾಯದವ್ರನ್ನ ನಮ್ಗೆ ಓಟ್ ಹಾಕ್ಸ್ಯಾರ, ಅವ್ರದ ಋಣ ಐತಿ, ಮುಟ್ಟಿಸ್ಬೇಕಂತ ಯಾವ ಒಬ್ಬ ನಾಯಕನು ಬಾಯಿ ಎತ್ತಿ ಮಾತಾಡಲ್ರು. ಅದಕ್ಕ ಮುಂದಿನ ದಿನಮಾನದೊಳಗ ಇದೇ ಏನು ಇಷ್ಟ ಇರುವುದಿಲ್ಲ. ಇದು ನಾವೇನು M P M L A minister ಆಗುವಾರಲ್ಲ ನಾವು. ನಾವು ಬರೇ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಾವು ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯನಿದ್ದು ನನಗೆ ಎಷ್ಟಂದ್ರೆ ತಾಯಿಕಿನ ಹೆಚ್ಚಿಗೆ ಬಿಜೆಪಿ ಪಕ್ಷ. ನಮ್ಮ ಪಕ್ಷದವ್ರು ನಿಂತರು ನಾವು ಓಟ್ ಹಾಕಿಲ್ಲ ಇಲ್ಲಿವರೆಗೂ. ಯಾಕಂದ್ರೆ ನಮ್ಮ ಪಕ್ಷ ನಮಗೆ ತಾಯಿ ಇದ್ದಂಗೆ ಅಂತೇಳಿ ನಾವು ನಂಬ್ಕೊಂತ ಬಂದಿದ್ವು. ಅಂತದ್ ಇವತ್ತಿನ ದಿನ ನಮ್ಮ ತಾಯಿಗೆ ಮೋಸ ಮಾಡಿದ್ರಲ್ಲ ನೀವು ತಂದೆ ಮಕ್ಕಳು, ಅದಕ್ಕೆ ನಾವು ಬೀದಿಗಿಳಿಬೇಕಾಗೈತಿ. ಅದನ್ನ ಅರಿತುಕೊಂಡು ಮುಂದಿನ ದಿನಮಾನದೊಳಗ ಈಗೇನ್ ಮಾಡಕ್ ಆಗುದಿಲ್ಲ ಪಂಚಮಸಾಲಿಯರಿಗೆ ಅನ್ಬೋದು ನೀವು. ಮುಂದಿನ ದಿನಮಾನದೊಳಗ ನೀವು ಏನೇ ತಿಪ್ಪರ್ಲಾಗ ಹಾಕಿದ್ರು ತಕ್ಕ ಪಾಠ ಪಂಚಮಸಾಲಿ ಸಮಾಜ ತೋರಿಸತ್ ನಿಮಗ. ನಾವು ಯಾವುದೇ ಸಮಾಜ ಇದ್ರು ನಾವು ನಮ್ಮ ಸಮಾಜ ಏನಪ್ಪಾ ಅಂತಂದ್ರೆ.
ಇವತ್ತಿನ ಈ ಒಂದು ಪ್ರತಿಭಟನೆಗೆ ಕಾರಣ ಏನನ್ನೋದು ವಿಷಯ ನಾಲ್ಕು ಮಂದಿ ಗೊತ್ತಾಗಬೇಕಾಗೈತಿ. ನಮ್ಮ ಯತ್ನಾಳ್ ಸಾಹೇಬ್ರ ನೇತಿ ಸಮಾಜದಿಂದ ನೇತಿ ಆ ಪಕ್ಷದಿಂದ, ಸಮಾಜದಿಂದ ಅಲ್ಲ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಕ್ಕಾಗಿ ಆ ಒಂದು ಪ್ರತಿಭಟನೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿವಿ. ಈ ಒಂದು ವಿಷಯ ಕುರಿತವಾಗಿ ನಮ್ಮ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ರುದ್ರಗೌಡರು ಮತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ಸಂಕಾ ಸರ್ ಒಂದು ನಾಲ್ಕೈದು ಜನ ಬಂದಿದ್ದೀರಿ. ದಯವಿಟ್ಟು ಎಲ್ಲ ರೀತಿ ಒಂದೊಂದು ಎರಡು ಮಾತು ಮಾತಾಡ್ಬೇಕಂತ ಹೇಳ್ಕೊಂಡು ತಮ್ಮಲ್ಲಿ ನಾನು ಮನವಿ ಮಾಡ್ಕೋತೀನಿ.
ಬಾದಾಮಿ ತಾಲೂಕಿನ ಪಂಚಮಸಾಲಿ ಸಮಾಜದ ಎಲ್ಲ ಹಿರಿಯರೇ, ಯುವಕರೇ, ಇವತ್ತಿನ ದಿವಸ ಸಮಾಜದ ಸಂಘಟನೆಯಿಂದ ಕರೆ ಕೊಟ್ಟು ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಮಾನ್ಯ ವಿಧಾನಸಭೆಯ ಸದಸ್ಯರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ರವರನ್ನ ಇವತ್ತು ಬಿಜೆಪಿ ಪಕ್ಷದಿಂದ ಆರು ವರ್ಷಗಳ ಕಾಲ ಸಸ್ಪೆಂಡ್ ಮಾಡಿದ್ದು ನಾವೆಲ್ಲ ವಿಷಾದನೀಯ ಅಂತ ಹೇಳ್ಬೋದು. ಕಾರಣ, ಹಿಂದುತ್ವದ ತತ್ವ ಸಿದ್ಧಾಂತಗಳನ್ನ ತಮ್ಮ ಹೃದಯದಲ್ಲಿ ಇಟ್ಕೊಂಡು ರಾಜ್ಯಾದ್ಯಂತ ಚುನಾವಣಾ ಸಂದರ್ಭದಲ್ಲಿ ಇವರ ಬಳಕೆಯನ್ನು ತೆಗೆದುಕೊಂಡು ದುರ್ಬಳಕೆಯನ್ನು ಮಾಡಿಕೊಂಡು ಇವತ್ತ ಪಕ್ಷವನ್ನ ಕಟ್ಟಿ ಬೆಳೆಸಿರ್ತಕ್ಕಂಥ ಗಟ್ಟಿಗ ಅಂದ್ರ ನಮ್ಮ ಪಾಟೀಲ್ರು. ಇವರನ್ನ ಇವತ್ತ ಯಾವುದೋ ಒಂದು ಕಾರಣದಿಂದ ಹೈಕಮಾಂಡದ ತೆರೆಯಲ್ಲಿ ಚಾಡಿಯನ್ನ ಹೇರಿ ಇವತ್ತ ಈಗೇನ ಹೇಳಿದ್ರಿ, ಅಪ್ಪ ಮಕ್ಕಳ ಒಂದು ಹಿರಿತನದೊಳಗೆ ಇವತ್ತ ಹಗಲಲ್ಲಿ ಹಗಲಲ್ಲಿ ದೆಹಲಿ ಹೈಕಮಾಂಡಕ್ಕೆ ಹೋಗಿ ಯತ್ನಾಳ್ರವ್ರ ಬಗ್ಗೆ ಅಪಾದನೆಯನ್ನ, ಚಾಡಿಯನ್ನ ತಲೆ ತುಂಬಿ ಇವತ್ತ ದೊಡ್ಡ ಒಂದು ಪನಿಷ್ಮೆಂಟ್ ಅನ್ನುವಂಥ ರೀತಿಯೊಳಗೆ ಯತ್ನಾಳ್ರವರನ್ನ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ. ಇದರಿಂದ ಯತ್ನಾಳ್ರವ್ರಿಗೆ ಏನಾಗೋಲ್ಲ. ಇದರಿಂದ ಆಗ್ತಕ್ಕಂಥ ತಮ್ಮ ಮುಂದಿನ ಒಂದು ಭವಿಷ್ಯ ಪಕ್ಷಕ್ಕೆ ಏನದ ಅದ್ರ ಮೇಲೆ ಹೆಚ್ಚಿನ ಡ್ಯಾಮೇಜ್ ಆಗ್ತದೆ ಅನ್ನುವಂಥ ವಿಷಯವನ್ನ ಅವ್ರು ತಿಳ್ಕೊಬೇಕಾಗಿತ್ತು. ಬಹಳಷ್ಟು ಮಂದಿ ಎಲ್ಲ ವರ್ಗದ ಜನಾಂಗ ಲೀಡರ್ಗಳು, ರಾಜಕೀಯ ನಾಯಕರುಗಳು, ಬರೀ ನಾವು ಅಷ್ಟೇ ಅಲ್ಲ, ಎಲ್ಲರೂ ಯತ್ನಾಳ್ರವರ ಹಿಂದೆ ಬೆನ್ನಿಗೆ ಇವತ್ತು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಆಧಾರ ಅನ್ನೋದು ನೀವೆಲ್ಲ ಮಾಧ್ಯಮಗಳನ್ನ ನೋಡ್ತೀವಿ. ಅದಕ್ಕಾಗಿ ಯತ್ನಾಳ್ರವರು ಅದ್ರ ವೈಯಕ್ತಿಕವಾಗಿ ನಮಗ ನಮ್ಮ ಸಮಾಜಕ್ಕೆ ಬಹಳ ನೋವಾಗ್ಯದ. ಯಾಕಂದ್ರೆ ಇಡೀ ರಾಜ್ಯಾದ್ಯಂತ ಸಂಚರಿಸಿ ಸಹಿಗಳ ಜೊತೆಗೆ ಪಾದಯಾತ್ರೆಯನ್ನು ಮಾಡಿ, ಇವತ್ತು ಸಮಾಜ ಸಂಘಟನೆಯನ್ನು ಮಾಡಿ, ಅದರ ಜೊತೆಗೆ ಟು ಎ ಮೀಸಲಾತಿಯಾಗಿ ಎರಡು ಬಾರಿ ಪಾದಯಾತ್ರೆಯನ್ನು ಮಾಡಿ ಸರ್ಕಾರಕ್ಕೆ ಆಗ್ರಹ ಮಾಡಿರ್ತಕ್ಕಂಥ ನಮ್ಮ ಸಮಾಜದ ಹಿಂದೂ ಹುಲಿ ಅಂತ ಒಬ್ಬ ವ್ಯಕ್ತಿಗೆ ಆಗಿರ್ತಕ್ಕಂಥ ಅನ್ಯಾಯದೊಳಗೆ ಇವತ್ತು ನಾವೆಲ್ಲರೂ ಸಕ್ರಿಯವಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿತ್ತು. ಇವತ್ತು ನಮ್ಮ ಸಮಾಜದ ವ್ಯಕ್ತಿಯನ್ನ, ನಾಯಕನನ್ನ.
ಹಿಂದೆ ನಿರಾಣಿ ಅವರು ಮುಖ್ಯಮಂತ್ರಿ ಆಗುವ ಹುದ್ದೆ ಇತ್ತು, ಅದನ್ನು ತಪ್ಪಿಸಿ ಬೊಮ್ಮಾಯಿಯವ್ರನ್ನ ಮಾಡಿದ್ರಿ ನಿಮ್ಮ ತಂದೆ ಮಕ್ಕಳ ಕುತಂತ್ರದಿಂದ. ಇವತ್ತಿನ ದಿನ ಯತ್ನಾಳ್ ಗೌಡ್ರು ಒಬ್ಬ ಕ್ಲೀನ್ ಹ್ಯಾಂಡ್, ಏನಪ್ಪಾ ಅಂತಂದ್ರ ಒಂದು ಯಾರಿಗೂ ಮೋಸ ಮಾಡ್ಲಾರ್ದಂತ ವ್ಯಕ್ತಿ, ಕಪ್ಪು ಚುಕ್ಕೆ ಇರ್ಲಾರ್ದಂತ ವ್ಯಕ್ತಿ, ಎಲ್ಲಿ ಹೋಗ್ಲಾರ್ದಂತ ವ್ಯಕ್ತಿ, ಅಂತವ ಹಿಂದೂ ಬ್ರ್ಯಾಂಡ್ ಅಂತ ಅನ್ನಿಸ್ಕೊಂಡ ವ್ಯಕ್ತಿ. ಎಲ್ಲೇ ಇದ್ರು ಹಿಂದೂ ಅಂತ ನಾವ ಪಂಚಮಸಾಲಿ ಅನ್ನೋದಿಲ್ಲ, ಹಿಂದೂ ನಾ ಒಬ್ಬ ಹಿಂದೂ ಅಂತಾನ. ಅಂತ ವ್ಯಕ್ತಿಯನ್ನ ನೀವು ಇವತ್ತ ಹಿಂದೂ ಅನ್ನುವಂತರ್ನ ಮೂಲಿ ಗುಂಪು ಮಾಡಾಕತ್ತೀರಿ. ಮುಂದಿನ ದಿನಮಾನದಲ್ಲಿ ಇನ್ನು ಏನೇನ್ ಮಾಡ್ತೀರೋ ನೀವು ಗೊತ್ತಿಲ್ಲ. ಅವನ್ನ ಮರ್ಯಾದೆಯಿಂದ ಬಿಜೆಪಿ ಪಕ್ಷಕ್ಕ ಎಲ್ಲರೂ ಕೂಡಿ ಕರ್ತಂದ್ರೆ ನಾವು ನಿಮ್ಮೊಟ್ಟಿಗೆ ಇರ್ತೇವೆ, ಇಲ್ಲಿಕಂದ್ರ ನಿಮ್ಮ ಹಾದಿ ನಿಮಗ, ನಮ್ಮ ಹಾದಿ ನಮಗ. ಈ ರೀತಿ ನಮ್ಮ ಸಮಾಜಕ್ಕ ಬಹಳ ಪೆಟ್ಟು ಕೊಟ್ಟಿರಿ ನೀವೀಗ. ತಂದೆ ಮಕ್ಕಳು ಏನ್ ಸಾಮಾನ್ಯ ಪೆಟ್ಟು ಅಲ್ಲಿದು. ನಮ್ಮ ಸಮುದಾಯದ ಒಬ್ಬ ಮುಖಂಡ ಮುಖ್ಯಮಂತ್ರಿ ಆಗುವಂತ ಅವನ ತಡೆದು ಅವನ ಉಚ್ಚಾಟನೆ ಮಾಡ್ತೀರಿ ಅಂದ್ರೆ ನಿಮಗ ಮುಂದಿನ ದಿನಮಾನದೊಳಗ ಈ ಸಮಾಜ ತಕ್ಕ ಪಾಠ ಕಲ್ಸದಂತ ಕೈ ಎತ್ತಿ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತು.
ಇವತ್ತಿನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಎಲ್ಲ ನನ್ನ ಸಮಾಜ ಬಾಂಧವರಿಗೆ ಶರಣ ಶರಣಾರ್ಥಿಗಳು. ಇವತ್ತಿನ ಈ ಪ್ರತಿಭಟನಾ ನಮ್ಮ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದ ಪ್ರಯುಕ್ತ ಈ ಪ್ರತಿಭಟನೆ ನಡೀತಾ ಇದೆ. ಬಿಜೆಪಿಗೆ ಇದು ದೊಡ್ಡ ಪೆಟ್ಟು. ಇದು ಬಿಜೆಪಿ ಪಕ್ಷಕ್ಕೆ. ಇವರೇನು ತಂದೆ ಮಕ್ಕಳು ನಾವು ಮಾಡಿದ್ದ ನಡೀತೈತಿ ಅಂತ ಏನು ಹೊಂಟಾರ, ಇದಕ್ಕೊಂದು ಅಂತ್ಯ ಐತೆ ಐತಿ. ಆ ಅಂತ್ಯನ ಇಡೀ ಹಿಂದೂ ಸಮಾಜ ಅದನ್ನು ಮಾಡಿ ತೋರಿಸ್ತೈತಿ. ಅದಕ್ಕೆ ದಯವಿಟ್ಟು ಇನ್ನೂ ಒಮ್ಮೆ ಅವರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂತೀವಿ, ಅವ್ರನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಮತ್ತೆ ಮರಳಿ ಪಕ್ಷಕ್ಕೆ ತೆಗೆದುಕೊಂಡು ಪಕ್ಷಕ್ಕಾದಂಥ ಡ್ಯಾಮೇಜ್ ಅನ್ನು ಸರಿಪಡಿಸ್ತೀರಿ ಅಂತ ತಿಳ್ಕೊಂಡು ಈ ಮೂಲಕ ತಮ್ಮೆಲ್ಲ ಮೂಲಕ ಒತ್ತಾಯ ಮಾಡ್ತೀವಿ. ನಮಸ್ಕಾರ. ಇಲ್ಲಿಂದ ಎಲ್ಲರೂ ಭಾಗವಹಿಸಿದ್ದಕ್ಕೆ ಎಲ್ಲ ನನ್ನ ಸಮಾಜ ಬಾಂಧವರಿಗೆ ಧನ್ಯವಾದಗಳು. ಅದೇ ರೀತಿ ನಮ್ಮ ಆರಕ್ಷಕ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ವಂದನೆಗಳು.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಅಪ್ರತಿಮ ನಾಯಕ, ಕರ್ನಾಟಕದ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರನ್ನ ಏನೀಗ ಬಿಜೆಪಿ ಪಕ್ಷ ಉಚ್ಚಾಟನೆ ಮಾಡೈತೆ ಆರು ವರ್ಷ. ನಮ್ಮ ಪಂಚಮಸಾಲಿ ಸಮುದಾಯ ಅಲ್ಲ, ಪಂಚಮಸಾಲಿ ಸಮುದಾಯಕ್ಕಿನ ಇಡೀ ವೀರಶೈವ ಲಿಂಗಾಯತ ಸಮುದಾಯ, ಹಿಂದೂ ಹಿಂದೂ ಸಮಾಜ ಅವ್ರನ್ನ ಸರಳ ಹೊಳ್ಳಿ ಮತ್ ಬಿಜೆಪಿ ಕರ್ಕೊಂಡ್ರು ಅದೊಂದ್ ಲೆಕ್ಕ ಬೇರೆ ಇರ್ಲಿಕ್ಕಂದ್ರ ನಮ್ಮ ಹಿಂದುತ್ವದ ಏನ್ ಚಾಟಿ ಅನ್ನೋದು ನಾವು ತೋರಿಸ್ತೀವಿ ಬೇಕಾರ. ಯಾ ಇಷ್ಟು ದಿವ್ಸ ನಾವು ಸುಮ್ ಕೂತಿದ್ವಿ. ನಮ್ಮ ಲಿಂಗಾಯತ ಸಮುದಾಯ ಒಳಗ ನಾವು ಪಂಚಮಸಾಲಿಯರ್ ಎಷ್ಟ್ ಅನ್ನೋದು ಎಲ್ಲರಿಗೂ ಗೊತ್ತಿದ್ದೈತದ. ಯಡಿಯೂರಪ್ಪಗ, ಯಡಿಯೂರಪ್ಪನ ಮಕ್ಕಗ, ಈ ವಿಜಯೇಂದ್ರಗ ಏನ್ ತಿಳಿಸ್ಬೇಕು ತಿಳಿಸ್ಬಿಡ್ತೀವಿ ನಾವು ಈ ಸಲ. ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ.